ಹಾಯ್ ವಿದ್ಯಾರ್ಥಿಗಳು, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಅಧ್ಯಾಯ ಮೂರು, ಮೂರನೇ ಎಕ್ಸಸೈಸ್, ಅಭ್ಯಾಸ ಮೂರು ಪಾಯಿಂಟ್ ಮೂರು. ವಿದ್ಯಾರ್ಥಿಗಳೇ, ಇವಾಗ ನಾವು ಕಲಿತಕ್ಕಂಥ ಟಾಪಿಕ್ ಯಾವಪ್ಪ ಅಂದ್ರ ಆ, ರೇಖಾತ್ಮಕ ಸಮೀಕರಣಗಳನ್ನ ವರ್ಜಿಸುವ ವಿಧಾನದಿಂದ ಬಿಡಿಸುವುದು. ವಿದ್ಯಾರ್ಥಿಗಳು, ಎಕ್ಸಾಮ್ದಾಗ ಏನಪ್ಪಾ ಅಂದ್ರೆ ನಿಮ್ಗೆ ವರ್ಜಿಸುವ ವಿಧಾನ, ಆದೇಶ ವಿಧಾನ ಬಿಡಿಸಿರಿ ಅಂತ ಇಲ್ಲಿವರೆಗೆ ಏನ್ ಕೇಳಿಲ್ಲ. ಜಸ್ಟ್ ಏನಪ್ಪಾ ಅಂದ್ರ ಸಮೀಕರಣಗಳನ್ನ ಬಿಡಿಸಿ ಅಂತ ಕೇಳ್ತಾರ. ಹಾಗಾಗಿ ಇವೆರಡು ವಿಧಾನಗಳನ್ನು ಹೋಲಿಸಿದ್ರ ವರ್ಜಿಸುವ ವಿಧಾನ ಅತಿ ಸುಲಭವಾಗಿದೆ ವಿದ್ಯಾರ್ಥಿಗಳೇ. ಹಾಗಾಗಿ ನೀವೇನ್ ಮಾಡ್ರಿಪ್ಪ ಅಂದ್ರ ಇದೇ ವಿಧಾನವನ್ನ ಜಾಸ್ತಿ ಪ್ರಾಕ್ಟೀಸ್ ಮಾಡ್ರಿ. ಮತ್ತೆ ಇದೇನಪ್ಪಾ ಅಂದ್ರ ಅದಕ್ಕೆ ಹೋಲಿಸಿದ್ರೆ ಇದು ಬಹಳಷ್ಟು ಶಾರ್ಟ್ಕಟ್ ಆಗಿ ಕಂಪ್ಲೀಟ್ ಆಗ್ತದೆ. ಕಡಿಮೆ ಸಮಯದಲ್ಲಿನೇ ಏನಾಗ್ತೈತಪ್ಪ ಅಂದ್ರೆ ಇದ ನಾವು ಬಿಡಿಸಬಹುದು. ಹಾಗಾಗಿ ಇದು ಬಹಳಷ್ಟು ಸುಲಭ ಐತೆ. ವಿದ್ಯಾರ್ಥಿಗಳ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ ಗೆಳೆಯರಿಗೆ ಶೇರ್ ಮಾಡಿ. ಇವಾಗ ಮೊದಲನೇ ಪ್ರಶ್ನೆ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿಗಳು ಇವಾಗ ನಾವು ಬಿಡಿಸೋಣ ಒಂದನೇ ಮುಖ್ಯ ಪ್ರಶ್ನೆಯಲ್ಲಿನ ಮೊದಲನೇ ಪ್ರಶ್ನೆ, ಆ ವರ್ಜಿಸುವ ವಿಧಾನದಿಂದ ಇದನ್ನ ಬಿಡಿಸ್ಬೇಕು. ವರ್ಜಿಸುವ ವಿಧಾನ ಅಂದ್ರೆ ಏನಪ್ಪಾ ಅಂದ್ರ ಇಲ್ಲಿ ಯಾವ್ದಾದ್ರು ಒಂದು ಸಮೀಕರಣವನ್ನ ನಾವೇನ್ ಮಾಡ್ಬೇಕು, ಒಂದ್ ಬೀಜಾಕ್ಷರವನ್ನ ಆ ಹೋಗಿಸ್ಬೇಕು. ಒಂದೇ ಬೀಜಾಕ್ಷರ ಉಳಿದ್ರ ಅತಿ ಸುಲಭವಾಗಿ ಅದನ್ನ ಬಿಡಿಸ್ಬೋದು. ಅದು ಯಾವಾಗ ವರ್ಜ್ಯ ಆಗ್ತೈತಪ್ಪ, ಯಾವಾಗ ಕ್ಯಾನ್ಸಲ್ ಆಗ್ತೈತೆ ಅಂದ್ರ ಒಂದು ಎಕ್ಸ್ ಅಲ್ಲಿ ಕ್ಯಾನ್ಸಲ್ ಆಗ್ಬೇಕು, ಇಲ್ಲ ವೈ ಅಲ್ಲಿ ಕ್ಯಾನ್ಸಲ್ ಆಗ್ಬೇಕು, ಒಂದೇ ಉಳಿಬೇಕು ಎರಡು ಸಮೀಕರಣದಾಗ ಸೇರಿಸಿದಾಗ. ಹಾಗಾಗಿ ಇಲ್ಲಿ ನೋಡ್ರಿ, ಯಾವಾಗ ಕ್ಯಾನ್ಸಲ್ ಆಗ್ತೈತೆ ಅಂದ್ರ ಎರಡು ಸಮೀಕರಣಗಳಲ್ಲಿ ಎಕ್ಸ್ ಅಥವಾ ವೈ ನ ಸಹಗುಣಕ ಸಮ ನಾವು ಮಾಡ್ಕೊಂಡಿದ್ದೆ ಆದ್ರ ಆ ಬೀಜಾಕ್ಷರ ಕ್ಯಾನ್ಸಲ್ ಆಗ್ಬಿಡ್ತೈತಪ್ಪ. ಹಾಗಾಗಿ ನೋಡ್ರಿ, ಇವಾಗ ನಾವು ಇಲ್ಲಿ ಒಂದನೇ ಸಮೀಕರಣದಾಗ ಎಕ್ಸ್ ಸಹಗುಣಕ ಒಂದ್ ಐತಿ, ಎರಡನೇ ಸಮೀಕರಣದಾಗ ಎರಡ್ ಐತಿ, ಇಲ್ಲಿ ಸೇಮ್ ಇಲ್ಲ. ಮೊದಲನೇ ಸಮೀಕರಣದಲ್ಲಿ ವೈ ನ ಸಹಗುಣಕ ಒಂದ್ ಐತಿ, ಆ ಎರಡನೇ ಸಮೀಕರಣ ವೈ ನ ಸಹಗುಣಕ ಮೈನಸ್ ಮೂರ್ ಐತಿ, ಇಲ್ಲಿ ಸಮ ಇಲ್ಲ. ಹಾಗಾಗಿ ಮೊದಲನೇದಾಗಿ ನಾವ್ ಏನ್ ಮಾಡೋಣ, ಎಕ್ಸ್ ಅಥವಾ ವೈ ನ ಸಹಗುಣಕವನ್ನ ಎರಡು ಸಮೀಕರಣಗಳಲ್ಲಿ ಸಮ ಇರುವಂಗ್ ಮಾಡೋಣ. ಯಾವ್ದಾದ್ರು ಸಂಖ್ಯೆಯಿಂದ ಗುಣಿಸುವುದರಿಂದ ಆಗಿರ್ಬೋದು ಅಥವಾ ಭಾಗಿಸುವುದರಿಂದ ಆಗಿರ್ಬೋದು, ಒಟ್ಟಾರೆ ಏನಾದ್ರೂ ಮಾಡ್ಕಿಂದ ಎರಡು ಸಮೀಕರಣದಾಗ ಸಹ ಏನಪ್ಪಾ ಅಂದ್ರ ಸಹಗುಣಕ ಸಮ ಬರ್ಬೇಕು. ನಿಮ್ಗೆ ಈಸಿ ಆಗ್ಬೇಕಂದ್ರೆ ಏನ್ ಮಾಡ್ರಿ, ಒಂದ್ ಪ್ಲಸ್ ಒಂದ್ ಮೈನಸ್ ಐತಿಲ್ಲೋ, ಈಗ ನೋಡ್ರಿ ಮೈನಸ್ ನಾಲ್ಕು ಪ್ಲಸ್ ನಾಲ್ಕು ಆನ್ಸರ್ ಏನ್ ಬರ್ತೈತಪ್ಪ ಅಂದ್ರ ಜೀರೋ ಬರ್ತೈತಿ. ಅದೇ ತರ ಇದು ಪ್ಲಸ್ ಮೂರು ವೈ ಆಗ್ಬೇಕು, ಇದು ಮೈನಸ್ ಮೂರು ವೈ ಆಲ್ರೆಡಿ ಐತಿ. ಹಾಗಾದ್ರೆ ಪ್ಲಸ್ ಮೂರು ಆಗ್ಬೇಕಾಗಿತ್ತಪ್ಪ ಅಂದ್ರ ನಾವ್ ಈ ವಾಯ್ಕ ಮೂರಲ್ಲೇ ಗುಣಿಸ್ಬೇಕು. ಬರೀ ಈ ಸಮೀಕರಣ ಬರೀ ಇದಕ್ಕೆ ಒಂದಕ್ಕೆ ಗುಣಿಸಿದ್ರೆ ಬ- ಆಗಂಗಿಲ್ಲ, ತಪ್ಪಾಗ್ತೈತೆ ಅದು. ನೀವೇನೇ ಮಾಡಿದ್ರೆ ಸಮೀಕರಣ ಪೂರ್ಣ ಸಮೀಕರಣಕ್ಕೆ ಮಾಡ್ಬೇಕು. ಹಾಗಾಗಿ ನಾವ್ ಇಲ್ಲಿ ಏನ್ ಮಾಡೋಣ, ಸಮೀಕರಣ ಸಮೀಕರಣ ಒಂದನ್ನು ಮೂರರಿಂದ ಮತ್ತು ಸಮೀಕರಣ ಎರಡನ್ನು ಒಂದರಿಂದ ಗುಣಿಸಿದಾಗ ಏನಾಗ್ತೈತೆ ನೋಡ್ರಪ್ಪ.
ಸಮೀಕರಣ ಮೂರನ್ನ ಎದರಿಂದ ಮೂರರಿಂದ ಗುಣಿಸಾಕತ್ತೀರಿ ನೀವು. ಮೂರು ಗುಂಡ್ಲೆ ಎಕ್ಸ್ ಅಂದ್ರೆ ಎಷ್ಟಾಯ್ತಪ್ಪ ಅಂದ್ರ ಮೂರು ಎಕ್ಸ್. ಪೂರ್ಣ ಸಮೀಕರಣಕ್ಕೆ ಗುಣಿಸ್ಬೇಕಾ? ಮೂರು ಅಂದ್ಲೆ ಮೂರು ವೈ, ಏನು ಇಲ್ಲ ಅಂದ್ರೆ ಸಗುಣಕದ ಜೊತೆ ಒಂದ್ ಇರ್ತೈತೆ. ಹಾಗಾಗಿ ಮೂರ್ ಐದ್ಲೆ ಹದಿನೈದು. ಇದು ಹೊಸ ಸಮೀಕರಣ ಬತ್ತು. ಇದಕ್ಕೆ ಸಮೀಕರಣ ಮೂರ್ ಹತ್ ಕರಿ ನಾವು. ಇನ್ನು ಸಮೀಕರಣ ಎರಡನ್ನ ಎದರಿಂದಪ ಒಂದರಿಂದ ಗುಣಿಸಾಕತ್ತೀವಿ ನಾವು. ಒಂದರಿಂದ ಯಾವುದೇ ಸಂಖ್ಯೆಯನ್ನು ಗುಣಿಸಿದ್ರ ಅದೇ ಸಂಖ್ಯೆನೇ ಬರ್ತೈತಿ. ಹಾಗಾಗಿ ಪೂರ್ಣವಾಗಿ ಇದೇ ಬಂದ್ಬಿಡ್ತೈತಪ್ಪ. ಇದನ್ನೇ ಬರ್ದ್ಬಿಡೋಣ. ಒಂದರಿಂದ ಒಂದ್ ಎರಡ್ಲೆ ಎರಡು, ಒಂದ್ ಮೂರ್ಲೆ ಮೂರು, ಒಂದ್ ನಾಲ್ಕಲೆ ನಾಲ್ಕು. ಇದು ಸಮೀಕರಣ ನಾಲ್ಕು ಅಂತ ಕರೆದ್ ಬಿಡ್ರಿ. ಇಲ್ಲಿ ನೋಡ್ರಿಪ್ಪ, ಇವಾಗ ವಾಯ್ನ ಸಗುಣಕ ಪ್ಲಸ್ ಮೂರು ಮತ್ ಮೈನಸ್ ಮೂರು ಎರಡು ಸಮ ಬಂದ್ಬಿಡ್ತು. ಈಗ ನಾವು ಒಂದ್ರಾಗ ಒಂದ್ ಕೂಡ್ಸಿದ್ವಿ ಅಂದ್ರ ಪ್ಲಸ್ ಮೂರು ವಾಯ್ ಮೈನಸ್ ಮೂರು ವಾಯ್ ಜೀರೋ ಆಗ್ಬಿಡ್ತೈತಿ. ನಾ ಇಲ್ಲಿದಿಲ್ಲೇ ಕೂಡ್ಸನಪ್ಪ, ಡೈರೆಕ್ಟ್ ಆಗಿ ಮಾಡಿದ್ ನೋಡ್ರಿ, ಕೂಡಿಸ್ಬಿಡುನು. ಸಮೀಕರಣ ಮೂರು ಮತ್ತು ನಾಲ್ಕನ್ನು ಕೂಡಿಸಿದಾಗ ಪ್ಲಸ್ ಮಾಡಿದಾಗ ಚಿಹ್ನೆ ಚೇಂಜ್ ಆಗಂಗಿಲ್ಲ. ಪ್ಲಸ್ ಮೂರು ವೈ ಮೈನಸ್ ಮೂರು ವೈ ಏನಾಗ್ಬಿಡ್ತದ? ಜೀರೋ ಆಗ್ಬಿಡ್ತು. ಈ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಎಷ್ಟಾಯ್ತಪ್ಪ ಅಂದ್ರೆ ಇದ ಐದು ಎಕ್ಸ್, ಇದು ಜೀರೋ ಆಗ್ಬಿಡ್ತು. ಹದಿನೈದು ಪ್ಲಸ್ ನಾಲ್ಕು ಎಷ್ಟಾಯ್ತಪ್ಪ ಅಂದ್ರೆ ಇದ ಹತ್ತೊಂಬತ್ತಾಯ್ತು. There four ಇವಾಗ ಎಕ್ಸ್ is equal to ಹತ್ತೊಂಬತ್ತು. ಇಲ್ಲಿ ನೋಡ್ರಪ್ಪ, ಐದು ಗುಣಾಕಾರ ಐತಿ. ಈ ಕಡೆ ಬಂದಾಗ ಏನಾಗ್ತೈತಿ? ಇವಾಗ ಭಾಗಾಕಾರ ಆಗ್ಬಿಡ್ತು. ನಮ್ಗೆ ಇವಾಗ ಎಕ್ಸ್ ನ ಬೆಲೆ ಸಿಕ್ತು. ಇನ್ನು ಈ ಎಕ್ಸ್ ನ ಬೆಲೆ ಏನ್ ಮಾಡೋಣ ನಾವು? ಆ ಯಾವ್ದಾದ್ರು ನಾಲ್ಕು ಸಮೀಕರಣದ ಎಲ್ಲಿ ಬೇಕಾದಲ್ಲಿ ಹಾಕ್ರಿ, ನಿಮ್ಗ ವಾಯ್ ನ ಬೆಲೆ ಸಿಗ್ತೈತಿ. ಇಲ್ಲಿ ಬರ್ತೀವಿ ನಾವು. ಎಕ್ಸ್ ನ ಬೆಲೆಯನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಆದೇಶಿಸಿದಾಗ ಬರ್ರಿ ಎಕ್ಸ್ ನ ಬೆಲೆ. ಹಾಗಾದ್ರ ಎಕ್ಸ್ ಇದ್ದಲ್ಲಿ ಹತ್ತೊಂಬತ್ತು ಅಪಾನ್ ಐದು plus y is equal to ಐದು. ಇವಾಗ ನೋಡ್ರಪ್ಪ, ನಮಗ್ ವಾಯ್ ಬೆಲೆ ಬೇಕಾಗಿತ್ತು. Therefore y is equal to ಎಷ್ಟಾಯ್ತು? ಐದು. ಈ ಪ್ಲಸ್ ಹತ್ತೊಂಬತ್ತು ಅಪಾನ್ ಐದು ಕಡೆ ತಂದ್ಬಿಡ್ರಿ, ಮೈನಸ್ ಹತ್ತೊಂಬತ್ತು ಅಪಾನ್ ಐದು ಆಗ್ಬಿಡ್ತು. There four ನೋಡ್ರಿ, ಒಂದ ಇಲ್ಲಿ ಬಹಳ ಇಂಪಾರ್ಟೆಂಟ್, ಬಹಳಷ್ಟು ಜನ ಇಲ್ಲಿ ತನ ಬಂದ್ ಮುಂದೆ ತಪ್ಪು ಮಾಡ್ತಾರ. ಇದು ಒಂದು ಪೂರ್ಣಾಂಕ, ಇದು ಒಂದು ಭಿನ್ನ ರಾಶಿ. ಈ ತರ ಒಂದು ಛೇದ ಪದ ಐತಿ, ಇನ್ನೊಂದು ಕಿಲ್ಲ ಅಂದ್ರೆ ಇಂಥ ಸಮಕ್ಕ ಲೆಕ್ಕ ಮಾಡಕ ಒಂದು ಸುಲಭ ವಿಧಾನ ಹೇಳ್ತ ನಾ ನಿಮ್ಗ. ಡೈರೆಕ್ಟ್ ಆಗಿ ಐದು ಇಲ್ಲಿ ಬರ್ಕೊಂಡ್ಬಿಡ್ರಿ, ಇವೆರಡು ಗುಣಾಕಾರ ಮಾಡ್ರಿ. ಐದ್ ಐದ್ಲೆ ಇಪ್ಪತ್ತೈದು ಮೈನಸ್ ಹತ್ತೊಂಬತ್ತು. Therefore y is equal to ಇಪ್ಪತ್ತೈದರಾಗ ಹತ್ತೊಂಬತ್ತು ಕಳೆದ್ರೆ ಉಳಿತು ಎಷ್ಟಪ್ಪ ಅಂದ್ರ ಆರು ಉಳಿತು, ಅಪಾನ್ ಐದು. ಇದು ವಾಯ್ನ ಬೆಲೆ. ಇದಕ್ಕೆ ಏನ್ ಕರಿತಾರಪ್ಪ ಅಂದ್ರ ವರ್ಜಿಸುವ ವಿಧಾನ ಅಂತ ಕರಿತಾರ. ವಿದ್ಯಾರ್ಥಿಗಳು, ಇದು ನಿಮ್ಮ ಎಕ್ಸಾಮ್ದಾಗ ಫಿಕ್ಸ್ ಎರಡ್ ಮಾರ್ಕ್ಸ್ ಇರ್ತಕ್ಕಂತ ಪ್ರಶ್ನೆ. ಇಲ್ಲಿ ನಿಮ್ಗೆ ಏನಪ್ಪಾ ಅಂದ್ರ ಕೇವಲ ನಂಬರ್ಸ್ ಅಷ್ಟೇ ಚೇಂಜ್ ಆಗ್ತಾವು. ನಿಮ್ಗೆ ಯಾವ ಬೇಕಾದ ವಿಧಾನ ಬಿಡಿಸ್ರಿ, ವರ್ಜಿಸುವ ವಿಧಾನ ಬಿಡಿಸ್ರಿ, ಇಲ್ಲ ಆದೇಶ ವಿಧಾನ ಬಿಡಿಸ್ರಿ.
ವಿದ್ಯಾರ್ಥಿಗಳು ಇವಾಗ ಬಿಡಿಸೋಣ ಮುಖ್ಯ ಪ್ರಶ್ನೆ ಒಂದರ ಎರಡನೇ ಪ್ರಶ್ನೆ. ಇಲ್ಲಿ ಏನಪ್ಪಾ ಅಂದ್ರ ಈ ಎರಡು ಎಲ್ಲಾ ಸಮಸ್ಯೆಗಳನ್ನ ಎರಡು ವಿಧಾನದಿಂದ ಬಿಡಿಸತ್ತೆ ಹೇಳ್ಯಾರ. ನಾ ಆಲ್ರೆಡಿ ಇದಕ್ಕಿಂತ ಮುಂಚೆ ಅಭ್ಯಾಸದಾಗ ಆ ಆದೇಶ ವಿಧಾನವನ್ನು ಕಲ್ತೀವಿ. ಹಾಗಾಗಿ ಇಲ್ಲಿ ಇರ್ತಕ್ಕಂಥ ಎಲ್ಲಾ ಲೆಕ್ಕಗಳನ್ನು ನಾವು ಕೇವಲ ವರ್ಜಿಸುವ ವಿಧಾನದಿಂದ ಮಾತ್ರ ಬಿಡಿಸ್ತಾ ಇದ್ದೀನಿ. ನಿಮ್ಗೆ ಆದೇಶ ವಿಧಾನ ಬರ್ತಿದೆ ಅಂತ ತಿಳ್ಕೊಂಡು ನಾನು ಇದನ್ನ ಸಮೀಕರಣ ಒಂದ್ ಅಂತ ಕರೀರಿಪ್ಪ, ಇಲ್ಲಿ ಸಮೀಕರಣ ಎರಡು ಅಂತ ಕರೀರಿ. ಇಲ್ಲಿ ಚೆಕ್ ಮಾಡ್ರಿ ಫಸ್ಟ್ ಸಮೀಕರಣ ಒಂದು ಮತ್ತು ಎರಡನ್ನ. ಎರಡರಲ್ಲಿ ಎಕ್ಸ್ ನ ಸಹಗುಣಕ ಅಥವಾ ವಾಯ್ ನ ಸಹಗುಣಕ ಸಮ ಐತೆ ನೋಡ್ರಿ. ಇಲ್ಲಿ ಮೂರ್ ಐತಿ, ಇಲ್ಲಿ ಎರಡು ಐತಿ, ಎಕ್ಸ್ ಸಹಗುಣಕ ಸಮ ಇಲ್ಲ. ಇಲ್ಲಿ ಪ್ಲಸ್ ನಾಲ್ಕು, ಇಲ್ಲಿ ಮೈನಸ್ ಎರಡು, ಇಲ್ಲಿ ಸಮ ಇಲ್ಲ. ಹಾಗಾಗಿ ಈಗ ಸದ್ಯ ಕ್ಯಾನ್ಸಲ್ ಆಗಂಗಿಲ್ಲಪ್ಪ, ಯಾವ್ದು ಎಕ್ಸ್ ಹೋಗಲ್ಲ ವಾಯ್ನ ಹೋಗಂಗಿಲ್ಲ. ಹಾಗಾದ್ರೆ ನಾವು ಮೊದಲು ಏನ್ ಮಾಡೋಣ, ಸಮ ಮಾಡ್ಕೊಳ್ಳೋಣ. ಯಾವ್ದು ಸಮ ಮಾಡ್ಕೋಬೇಕು ಮೊದಲು ಫಿಕ್ಸ್ ಮಾಡಿ ನೀವು, ಯಾವ್ದು ಕ್ಯಾನ್ಸಲ್ ಮಾಡ್ಬೇಕಾಗಿತ್ತು ನಿಮಗ, ಯಾವ್ದು ಕ್ಯಾನ್ಸಲ್ ಮಾಡಕ್ ಈಸಿ ಆಗ್ತೈತಿ. ಪ್ಲಸ್ ಇದು ಮೈನಸ್ ಐತಪ್ಪ, ಕ್ಯಾನ್ಸಲ್ ಮಾಡಕ್ ಈಸಿ ಆಗ್ತೈತಿ ಎರಡು ಸಮ ಇದ್ರ. ಹಾಗಾಗಿ ಏನ್ ಮಾಡೋಣ, ಈ ಮೈನಸ್ ಎರಡನ್ನೇ ನಾವೇನ ಪರಿವರ್ತನೆ ಮಾಡೋಣ, ಒಂದ್ ಸಂಖ್ಯೆಯನ್ನು ಗುಣಾಕಾರ ಮಾಡಿ ನಾಲ್ಕಾಗಿ ಮಾಡೋಣ. ಇದು ನಾಲ್ಕು ಆಗ್ಬೇಕಾಗಿತ್ತು ಅಂದ್ರೆ ಯಾವ ಸಂಖ್ಯೆಯಿಂದ ಗುಣಿಸ್ಬೇಕು, ಎರಡರಿಂದ ಗುಣಿಸ್ಬೇಕು, ಗೊತ್ತಾಗಪ್ಪ ನಿಮಗ. ಹಾಗಾಗಿ ಇದನ್ನ ಇದು ಯಾವಪ್ಪ ಸಮೀಕರಣ, ಇದು ಎರಡು. ಬರೀ ಇಲ್ಲಿ ಸಮೀಕರಣ ನೋಡ್ರಿ, ಎರಡನ್ನು ಎದರಿಂದ ಗುಣಿಸ್ಬೇಕು, ಯಾವ ಸಂಖ್ಯೆಯಿಂದ, ಎರಡರಿಂದ. ಈ ತರ ಬರೀರಿ, ಈ ತರ ರೌಂಡ್ ಹಾಕಿದ್ರ ಸಮೀಕರಣ ತಿಳ್ಕೊಬೇಕು. ಈ ತರ ಆಯ್ತಂದ್ರ ಅದು ಬರೀ ಸಂಖ್ಯೆ. ಸಮೀಕರಣ ಎರಡನ್ನು ಎರಡರಿಂದ ಮತ್ತು ಇದು ಸಮೀಕರಣ ಒಂದ್ ಏನು ಚೇಂಜ್ ಆಗ್ಬಾರ್ದು ನಮ್ಗೆ. ಹಾಗಾಗಿ ಏನ್ ಬರೀರಿ ಇಲ್ಲಿ, ಸಮೀಕರಣ ಒಂದನ್ನು ಒಂದರಿಂದ ಗುಣಿಸಿದಾಗ ಏನಾಗ್ತೈತಪ್ಪ, ಇದ ಒಂದರಿಂದ ಗುಣಿಸಾಕಂದ್ರೆ ಏನು ಚೇಂಜ್ ಆಗಂಗಿಲ್ಲ, ಅದು ಬರೀರಿ ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ is equal to ಹತ್ತು. ಇದು ಸಮೀಕರಣ ಮೂರ್ ಬತ್ ನಮ್ದು. ಇನ್ ಎರಡನ್ನ ಎದರಲ್ಲಿ ಗುಣಿಸಾಕತ್ತ ನಾನು ಸಮೀಕರಣ ಎರಡನ್ನು ಇಲ್ಲಿ ಬರ್ದ ನೋಡ್ರಿ, ಎರಡರಿಂದ ಎರಡರಿಂದ ಗುಣಿಸಾಕ ಎಲ್ಲಾ ಪದಗಳಿಗೆ ಗುಣಿಸ್ಬೇಕದು. ಎರಡ್ ಎರಡ್ಲೆ ನಾಲ್ಕು ಎಕ್ಸ್, ಇದು ಮೈನಸ್ ಎರಡ್ ಎರಡ್ಲೆ ನಾಲ್ಕು ವೈ, ಇದು ಎರಡ್ ಎರಡ್ಲೆ ನಾಲ್ಕು. ಹೊಸ ಸಮೀಕರಣ ಬಂತು, ಅದಕ್ಕೆ ನಾಲ್ಕು ಅಂತ ಕರೀರಿ. ಇವಾಗ ಏನ್ ಮಾಡೋಣ, ನಾ ವಾಯ್ನ ಸಹಗುಣಕ ನೋಡ್ರಿ, ಪ್ಲಸ್ ನಾಲ್ಕು ಮೈನಸ್ ನಾಲ್ಕು ಎರಡು ಸ ನಂಬರ್ಸ್ ಏನ್ ಸಹಗುಣಕ ಸಮ ಐತಿ ಚಿಹ್ನೆ ಬಿಟ್ರೆ ಅಂದ್ರ. ಹಾಗಾಗಿ ಇದು ಪ್ಲಸ್ ಐದು ಮೈನಸ್ ಇರೋದ್ರಿಂದ ಏನಾಗ್ಬಿಡ್ತೈತಪ್ಪ ಅಂದ್ರ ಜೀರೋ ಆಗ್ಬಿಡ್ತೈತಿ. ಅಂದ್ರೆ ಅಪೋಸಿಟ್ ಚಿಹ್ನೆ ಇದ್ರ ಕೂಡಿಸ್ಬೇಕು, ಎರಡತ್ರ ಚಿಹ್ನೆ ಸೇಮೇ ಇದ್ದು ಅಂದ್ರೆ ಯಾವಾಗ ಏನ್ ಮಾಡ್ಬೇಕಪ್ಪ, ಒಂದ್ ಸಮೀಕರಣವನ್ನ ಇನ್ನೊಂದ್ರಾಗ ಕಳಿಬೇಕು. ಯಾಕೆ ಕಳಿಬೇಕಂದ್ರ ಅವಾಗ ಚಿಹ್ನೆ ಅಪೋಸಿಟ್ ಆಗ್ತಾವ ಅಂತ ಸಂದರ್ಭ ಬಂದಾಗ ಹೇಳ್ತೇನಪ್ಪ ಅದನ್ನು ಕೂಡ. ಇವಾಗ ಇದು ಪ್ಲಸ್ ನಾಲ್ಕು ವೈ ಮೈನಸ್ ನಾಲ್ಕು ವೈ ಜೀರೋ ಆಗ್ಬಿಡ್ತು, ಹೋಗ್ಬಿಡ್ತಿದೆ ಅಂದ್ರು. ಇಲ್ಲಿ ಉಳಿದಿದೆ ಎಷ್ಟಪ್ಪ, ಮೂರು ಎಕ್ಸ್ ಪ್ಲಸ್ ನಾಲ್ಕು ಎಕ್ಸ್, ಎರಡು ಪ್ಲಸ್ ಅದಾವ, ಹಾಗಾಗಿ ಇದು ಏಳು ಎಕ್ಸ್ ಆಗ್ಬಿಡ್ತು. ಇದಂದ್ರೆ ಜೀರೋ ಆಗೈತೆ. ಇದು ಎರಡು ಪ್ಲಸ್ ಅದಾವ, ಇವು ಹತ್ತು ಪ್ಲಸ್ ನಾಲ್ಕು ಎಷ್ಟಾಯ್ತಪ್ಪ ಅಂದ್ರ ಹದಿನಾಲ್ಕು. There four ಇವಾಗ ಹದಿನಾಲ್ಕಕ್ಕೆ ಹದಿನಾಲ್ಕು ಬರೀರಿ. ನಮಗ್ ಬೇಕಾಗಿದ್ದು ಎಕ್ಸ್ ನ ಬೆಲೆ, ಎಕ್ಸ್ ಅನ್ನ ಏಳರಿಂದ ಬೇರ್ಪಡಿಸಿದಾಗ ಏಳು ಆ ಕಡೆ ತೊಗೊಂಬರ್ರಿ, ಭಾಗಾಕಾರ ಆಗ್ಬಿಡ್ತು. ಏಳು ಒಂದ್ಲೆ ಏಳು ಎರಡ್ಲೆ. There four X ನ ಬೆಲೆ ಬತ್ತೆ ಎಷ್ಟಪ್ಪ, ಎರಡು ಬತ್ತು. ಇನ್ ನಮಗ ವಾಯ್ ನ ಬೆಲೆ ಬೇಕು. ಹಾಗಾಗಿ ಈ ಎಕ್ಸ್ ನ ಬೆಲೆನ ಏನ್ ಮಾಡ್ಬೇಕು ನಾವು, ಯಾವ್ದಾದ್ರು ಒಂದ್ರಾಗ ಹಾಕ್ಬೇಕು. ಯಾವಂತ ಸೆಲೆಕ್ಟ್ ಮಾಡ್ಬೇಕಪ್ಪ ಅಂದ್ರ ನಿಮ್ಗ ಬಿಡ್ಸಾಕ್ ಸುಲಭ ಆಗ್ಬೇಕು ಅಂತ ಸಮೀಕರಣವನ್ನ ಸೆಲೆಕ್ಟ್ ಮಾಡ್ಕೋರಿ ನೀವು. ಎಕ್ಸ್ ನ ಬೆಲೆಯನ್ನು ಒಂದರಲ್ಲಿ, ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಅಂತ ಪೂರ್ಣವಾಗಿ ಬರೀರಿ. ಸಮೀಕರಣ ಒಂದ್ ಇಲ್ಲಿ ಐತಪ್ಪ, ಎಕ್ಸ್ ಇದ್ದಲ್ಲಿ ಎಟ್ ಬರ್ಬೇಕು ನಾವು? ಮೂರು ಗುಂಡ್ಲೆ ಎರಡು, ಎಕ್ಸ್ ತಂದಾಗ ಎರಡು ಬರ್ದೆ, ಉಳ್ಕಾದೆಲ್ಲ ಸೇಮ್ ಬರಿಬೇಕು ಹಂಗೆ. ನಾಲ್ಕು ವಾಯ ಪ್ಲಸ್ ಹತ್ತು. There four ಈ ಹತ್ತು ಹಂಗೆ ಇಡ್ರಿ. ಮೂರ್ ಎರಡ್ಲೆ ಗುಣಾಕಾರದ ಬ್ರಾಕೆಟ್ ಅಂದ್ರ ಮೂರ್ ಎರಡ್ಲೆ ಆರ್ ಆಯ್ತು, ಪ್ಲಸ್ ಆರನ್ನ ಆ ಕಡೆ ತೊಗೊಂಬರ್ರಿ, ಏನಾಯ್ತದ? ಮೈನಸ್ ಆರು. ಇನ್ನು ಉಳಿತಪ್ಪ ಇದು ಹೋದಾಗ ಇದು ಅಷ್ಟೇ ಉಳಿದ್ ಬಿಡ್ತೀನಿ, ನಾಲ್ಕು ವಾಯ್ ಅಂತ. ಹತ್ತರಾಗ ಆರ್ ಕಳೆದ್ರ ಎಷ್ಟು ಉಳಿತು? ನಾಲ್ಕು. ಚಿಹ್ನೆ ಕೇರ್ಫುಲ್ ಆಗಿಡ್ರಿ, ಹತ್ತು ದೊಡ್ಡ ಹತ್ತರ ಚಿಹ್ನೆ ಪ್ಲಸ್, ಹಾಗಾಗಿ ಪ್ಲಸ್ ಬರ್ತಿದ್ವು. Therefore y is equal to y ನಾಲ್ಕರ ಗುಣಾಕಾರ ಈ ಕಡೆ ಬಂದಾಗ ಭಾಗಾಕಾರ, ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ. There four ವಾಯ್ನ ಬೆಲೆ ಎಷ್ಟು ಬತ್ತಪ್ಪ? ಒಂದ್ ಬತ್ತು. ಇದಕ್ಕೇನ್ ಕರೀತಾರ? ಆದೇಶ ವಿಧಾನ. ಸಾರಿ, ಇದಕ್ಕೇನ್ ಕರೀತಾರ? ವರ್ಜಿಸುವ ವಿಧಾನ ಅಂತ ಕರೀತಾರಪ್ಪ. ಅತಿ ಸುಲಭ ಇದು. ನಿಮಗ ಇದು ಒಂದೇ ಅಭ್ಯಾಸ ಅಲ್ಪ, ಇದು ಬಹಳಷ್ಟು ಬೇರೆ ಬೇರೆ ಅಭ್ಯಾಸದಾಗೂ ಕೂಡ ಏನ್ ಮಾಡ್ತೀವಿ ನಾವು ಇದನ್ನ ಯೂಸ್ ಮಾಡ್ತೀವಿ. ಉದಾಹರಣೆಗೆ ಹೇಳ್ಬೇಕಾಗಿತ್ತಂದ್ರ ಅರ್ಥಮೆಟಿಕ್ ಪ್ರೋಗ್ರೆಷನ್ ದಾಗ ಯೂಸ್ ಮಾಡ್ತೀವಿ, ಸಮಾಂತರ ಶ್ರೇಣಿ ಒಳಗ, ಮತ್ತೆ ಟ್ರಿಗ್ನಾಮೆಟ್ರಿ ಒಳಗ ಯೂಸ್ ಮಾಡ್ತೀವಿ. ಎಲ್ಲೆಲ್ಲಿ ಬೆಲೆಗಳನ್ನ ಆದೇಶಿಸಬೇಕಾಗುತ್ತೆ ನೋಡ್ರಿ, ಅಲ್ಲಿ ಇದನ್ನೆಲ್ಲಾ ಯೂಸ್ ಮಾಡ್ತೀವಿ. ನಿಮ್ ಟೆಂತ್ ನಂತರನೂ ಕೂಡ ಏನಾಗ್ತೈತಪ್ಪ ಅಂದ್ರ ಈ ಅಭ್ಯಾಸ, ಈ ತರ ಸಮೀಕರಣಗಳ ಬಿಡಿಸುವುದು ನಮ್ ಗಣಿತದ ಪ್ರತಿ ಹಂತದಲ್ಲಿ ಉಪಯೋಗ ಆಗ್ತೈತಿ. ಹಾಗಾಗಿ ಇದನ್ನ ನೀವು ಫಿಕ್ಸ್ ನಿಮ್ಗೆ ಬರ್ಲಾಕೆ ಬೇಕು. ಇದ್ರ ಮೇಲೆ ಬಹಳಷ್ಟು ನಮ್ಮ ಗಣಿತದ ಬೇರೆ ಬೇರೆ ಘಟಕಗಳು ಕೂಡ ಏನದಾವಪ್ಪ, ಅವಲಂಬನೆ ಅದಾವು. ಇವಾಗ ನಾವು ಬಿಡಿಸೋಣ ಮುಖ್ಯ ಪ್ರಶ್ನೆ ಒಂದರ ಮೂರನೇ ಪ್ರಶ್ನೆ. ಇಲ್ಲಿ ನೋಡ್ರಿಪ್ಪ, ಸಮೀಕರಣಗಳು ಫಸ್ಟ್ ಆದರ್ಶ ರೂಪನಾಗ ಇಲ್ಪ, ಒಂದ್ ಐತಿ, ಇದು ಎರಡನೇದು ಇಲ್ಲ. ಹಾಗಾಗಿ ಇದನ್ನು ಕೂಡ ಎರಡು ಸೇಮ್ ಬರ್ಕೊಂಡ್ಬಿಡು ನಾವು. ನೋಡ್ರಿ ಯಾವ ತರ ಬರ್ಕೋತ್ರಿ, ಇದನ್ನ ಹೆಂಗ್ ಬರ್ಕೊಂಡು, ಒಂದನೇದನ ಮೂರು ಎಕ್ಸ್ ಮೈನಸ್ ಐದು ವಾಯ್, ಈ ಮೈನಸ್ ನಾಲ್ಕು ಬಲಕ್ ತೊಗೊಂಬರ್ರಿ, ಪ್ಲಸ್ ನಾಲ್ಕು, ಇದನ್ನ ಸಮೀಕರಣ ಒಂದ್ ಅಂತ ಕರೀರಿ. ಇನ್ ಎರಡನೇ ಸಮೀಕರಣ ಕೂಡ ಇದೇ ಫಾರ್ಮ್ನಾಗ ಬರ್ಕೊಂಡ್ಬಿಡುನು. ಆ ಏನಪ್ಪಾ ಅಂದ್ರ ಇದ ಒಂಬತ್ತು ಎಕ್ಸ್, ಈ ಪ್ಲಸ್ ಎರಡು ವಾಯ್ ಎಡಕ್ ತೊಗೊಂಬರ್ರಿ, ಎಡಕ್ ಸ್ಥಾನಾಂತರದಾಗ ಏನಾಯ್ತಪ್ಪ, ಚಿಹ್ನೆ ಚೇಂಜ್ ಆಗ್ತೈತಿ, ಗೊತ್ತೈತಿ ನಿಮ್ಗೆ ಆಲ್ರೆಡಿ. ಪ್ಲಸ್ ಹೋಗಿ ಮೈನಸ್ ಎರಡು ವಾಯ್ ಆಯ್ತು. ಈ ಪ್ಲಸ್ ಏಳು ಅಲ್ಲೇ ಇರಲಕ ಇದಕ್ಕೆ ಸಮೀಕರಣ ಎರಡು ಅಂತ ಕರೀರಿ. ಮತ್ತೆ ಚೆಕ್ ಮಾಡ್ರಪ್ಪ, ಇಲ್ಲಿ ಎಕ್ಸ್ ಸಹಗುಣಕನು ಸಮ ಇಲ್ಲ, ವಾಯ್ ಸಹಗುಣಕನು ಸಮ ಇಲ್ಲ. ಹಾಗಾಗಿ ನಾವೇನ್ ಮಾಡೋಣ, ಎರಡು ಸಮ ಮಾಡ್ಕೋಬೇಕಾಗಿತ್ತಮ್ಮ. ಎರಡು ಸಮ ಮಾಡ್ಕೊ, ಯಾವ್ದಪ್ಪ ವಾಯ್ ಮಾಡ್ಕೊಂಡ್ಬಿಡೋತ, ಇಲ್ಲಿ ಐದ್ ಐತಿ, ಇಲ್ಲಿ ಎರಡ್ ಐತಿ. ಯಾವ ಎರಡಕ್ಕೆ ಯಾವುದೇ ಸಂಖ್ಯೆಯಿಂದ ಗುಣಿಸಿದ್ರು ಅದು ಐದ್ ಆಗಂಗಿಲ್ಲ. ಈಗ ಸದ್ದು ಯಾವ್ದೇ ಒಂದ್ ಪೂರ್ಣಾಂಕದಿಂದ ಗುಣಿಸಿದ್ರು, ಈ ಎರಡಕ್ಕಾದ್ರೂ ಅಷ್ಟೇಪ್ಪ, ಯಾವುದೇ ಪೂರ್ಣಾಂಕದಿಂದ ಗುಣಿಸಿದ್ರು ಅದು ಏನಾಗಂಗಿಲ್ಲ, ಅದು ಐದ್ ಆಗಂಗಿಲ್ಲ, ಇದ್ ಬಂದ್ ಎರಡ್ ಆಗಂಗಿಲ್ಲ. ಹಾಗಾಗಿ ನಾವೇನ್ ಮಾಡೋಣಪ್ಪ ಅಂದ್ರ ಇದನ್ನ ಒಂದನೇ ಸಮೀಕರಣವನ್ನ ಎರಡರಿಂದ ಗುಣಿಸೋನು, ಎರಡನೇ ಸಮೀಕರಣವನ್ನ ಐದರಿಂದ ಗುಣಿಸ್. ಇದು ನೋಡಪ್ಪ, ಇದು ಐದಕ್ಕೆ ಎರಡರಿಂದ ಗುಣಿಸಿದ್ರೆ ಹತ್ತಾಗ್ತೈತಿ, ಇನ್ನು ಎರಡಕ್ಕೆ ಐದರಿಂದ ಗುಣಿಸಿದ್ರೆ ಇದು ಹತ್ತಾಗ್ತೈತೆ. ಹಾಗಾಗಿ ನಮ್ಗೆ ಸಿಕ್ಬಿಡ್ತು ಸಮೀಕರಣ ಒಂದನ್ನ ಒಂದನ್ನು ಐದರಿಂದ ಆ, ಮತ್ತು ಸಮೀಕರಣ ಎರಡನ್ನು ಇಲ್ಲಿ ಏನ್ ಮಾಡ್ರಪ್ಪ, ಸಮೀಕರಣ ಒಂದನ್ನು ಎರಡರಿಂದ ಗುಣಿಸುನು. ಸಮೀಕರಣ ಎರಡನ್ನು ಏನ್ ಮಾಡೋನು? ಐದರಿಂದ ಗುಣಿಸಿದಾಗ. ಪೂರ್ಣವಾಗಿ ಬರೀರಿಪ್ಪ. ಹಾಗಾಗಿ ನೋಡ್ರಿಪ್ಪ, ಒಂದನ್ನು ಯಾವ ಸಂಖ್ಯೆಯಿಂದ? ಎರಡರಿಂದ. ಎರಡ್ ಮೂರ್ಲಿ ಆರು ಎಕ್ಸ್, ಎರಡ್ ಐದ್ಲಿ ಹತ್ತು ವಾಯ, ಎರಡ್ ನಾಲ್ಕ್ಲಿ ಎಂಟು. ಹೊಸ ಸಮೀಕರಣ ಬಂದೈತಿ. ಇದಕ್ಕೆ ಮುಂದಿನ ನಂಬರ್ ಕೊಡ್ರಿ ಮೂರು. ಒಂದನ್ನು ಎರಡರಿಂದ ಗುಣಿಸಿವಿ, ಇನ್ನು ಎರಡನ್ನು ಯಾವ ಐದರಿಂದ ಗುಣ್ಸಾಕತ್ತೀವಿ. ಹಾಗಾಗಿ ನೋಡ್ರಿ, ಐದರಿಂದ ಗುಣಿಸಿ ಐದೊಂಬತ್ಲಿ ನಲವತ್ತೈದು ಎಕ್ಸ್ ಮೈನಸ್ ಐದು ಎರಡ್ಲೆ ಹತ್ತು ವಾಯ್, ಐದು ಏಳೆ ಮೂವತ್ತೈದು. ಇದು ಹೊಸ ಸಮೀಕರಣ ಬಂತು. ಇದಕ್ಕೊಂದು ಮುಂದಿನ ನಂಬರ್ ಕೊಡ್ರಿ. ಇವಾಗ ವಾಯ್ನ ಸಹಗುಣಕ ನೋಡ್ರಿ, ಎರಡಕ್ಕೂ ಒಂದೇ ಸಂಖ್ಯೆ ಐತಿ, ಆದ್ರ ಚಿಹ್ನೆ ಸಮ ಐತಿಪ್ಪ. ಈ ಕೂಡಿಸ್ತೀವಿ ಅಂದ್ರ ಮೈನಸ್ ಹತ್ತು ಮೈನಸ್ ಹತ್ತು ಮೈನಸ್ ಇಪ್ಪತ್ತು ಆಗ್ತೈತಿ. ಅದು ನಮಗೇನಾಗ್ಬೇಕದು? ಹೋಗ್ಬೇಕು, ಕ್ಯಾನ್ಸಲ್ ಆಗೋಗ್ಬೇಕು, ಬರೀ ಎಕ್ಸ್ ಉಳಿಬೇಕು, ಒಂದೇ ಸಹಗುಣಕ ಒಂದೇ ಬೀಜಾಕ್ಷರ ಉಳಿಬೇಕು. ಅವಾಗ ನಮಗ ಅದ್ರ ಬೆಲೆ ಬರ್ತೈತೆ. ಹಾಗಾಗಿ ನಾವ್ ಏನ್ ಮಾಡೋಣ, ಈಗ ಒಂದು ಸಮೀಕರಣದಾಗ ಇನ್ನೊಂದನ್ನ ಕಳೆದ್ ಬಿಡುನು. ಅಂದ್ರೆ ಏನ್ ಮಾಡೋನು, ಮೂರ ಸಮೀಕರಣ ಮೂರರಲ್ಲಿ ನಾಲ್ಕನ್ ಕಳೆದ್ ಬಿಡುನು. ಮೂರಾಗ ಏನ್ ಮಾಡೋಣಪ್ಪ, ಮೈನಸ್ ನಾಲ್ಕ್ ಮಾಡ್ಬಿಡುನು. ಸಮೀಕರಣ ಮೈನಸ್ ನಾಲ್ಕು ಮಾಡಿದ್ರೆ ಎಲ್ಲಾ ತರ ಚಿಹ್ನೆ ಚೇಂಜ್ ಆಗ್ಬಿಡ್ತೈತಿ. ಹೆಂಗ್ ಆಗ್ತೈತಿ ನೋಡ್ರಿ, ಚಿಹ್ನೆ ಚೇಂಜ್ ಆದಾಗ ಇದು ಪ್ಲಸ್ ಐತಿ, ಮೈನಸ್ ಆಗ್ಬಿಡ್ತೈತಿ. ಇದು ಮೈನಸ್ ಮೈನಸ್ ಗುಣಾಕಾರ ಆಗಿ ಏನಾಯ್ತಪ್ಪ, ಪ್ಲಸ್ ಆಗ್ತೈತಿ. ಇದು ಮೈನಸ್ ಹೋಗಿ ಏನಾಗ್ತೈತಪ್ಪ ಅಂದ್ರ ಪ್ಲಸ್ ಆಗ್ತೈತಿ. ಆ ತರ ಬರ್ಕೊಳ್ಕಿತಾನೆ ಏನ್ ಮಾಡಿದ್ನೋ, ಇಲ್ಲೇ ಲೈನ್ ಹಾಕಿ ಚಿಹ್ನೆಗಳನ್ನ ಚೇಂಜ್ ಮಾಡ್ತಾವ. ಇದು ಯಾವಾಗಪ್ಪ ಅಂದ್ರ ನಾವು ಸಮೀಕರಣವನ್ನ ಒಂದ್ರಲ್ಲಿ ಇನ್ನೊಂದನ್ನ ಕಳೆದಾಗ ಈ ತರ ಚಿಹ್ನೆಗಳು ಚೇಂಜ್ ಆಗ್ತಾವ. ಅದೇ ಕೂಡಿಸ್ತೀವಿ ಅಂದ್ರೆ ಚಿಹ್ನೆಗಳು ಚೇಂಜ್ ಆಗಂಗಿಲ್ಲ. ಉದಾಹರಣೆ ನೀವು ನೋಡಿರ್ಬೋದು, ಸಮೀಕರಣ ಉದಾ ಎಕ್ಸಾಂಪಲ್ ಒಂದು ಮತ್ತು ಎರಡನ್ನ ನಾ ಏನ್ ಮಾಡೀನಿ, ಚಿಹ್ನೆ ಚೇಂಜ್ ಮಾಡಿಲ್ಲ, ಕೂಡ್ಸಿನಿ ಅಲ್ಲಿ. ಯಾಕಪ್ಪ ಅಂದ್ರ ಆಲ್ರೆಡಿ ಅವ್ ಚಿಹ್ನೆಗಳು ಅಪೋಸಿಟ್ ಇದ್ವು, ಅಲ್ಲಿ ಒಂದ್ ಪ್ಲಸ್ ಒಂದ್ ಮೈನಸ್ ಇತ್ತು, ಹಾಗ ಕೂಡಿಸ್ಬಿಟ್ಟಿದ್ದೆ, ಜೀರೋ ಆಗ್ಬಿಟ್ಟಿತ್ತು. ಇಲ್ಲಿ ಏನಾಗೈತಪ್ಪ ಅಂದ್ರ ಎರಡು ಸಹಗುಣಕಗಳು ಸೇಮ್ ಅದಾವು. ಹಾಗಾಗಿ ಸಮೀಕರಣ ಒಂದನ್ನ ಇನ್ನೊಂದ್ರ ಕಳ್ಯಾಕತ್ತ ನಾನು. ಇವ ನೋಡ್ರಿ, ಮೈನಸ್ ಹತ್ತು ವೈ ಪ್ಲಸ್ ಹತ್ತು ವೈ ಜೀರೋ ಆಗ್ಬಿಡ್ತದೆ. ಇಲ್ಲಿ ಪ್ಲಸ್ ಆರ್ ಅದ, ಚೇಂಜ್ ಆಗಿ ಚಿಹ್ನೆ ಕನ್ಸಿಡರ್ ಮಾಡ್ಬೇಕು ನಾವು. ಮೊದಲು ಇದ್ದಿದ್ದಲ್ಲ, ಇದು ಆರು ಮತ್ ನಲವತ್ತೈದರ ದೊಡ್ಡದ ಯಾವತ್ತಪ್ಪ ಅಂದ್ರೆ ನಲವತ್ತೈದು ಐತಿ. ನಲವತ್ತೈದರ ಚಿಹ್ನೆ ಮೈನಸ್ ಐತಪ್ಪ ಅಂದ್ರೆ ಉತ್ತರ ಮೈನಸ್ ಬರ್ತೈತಿ. ನಲವತ್ತೈದರಾಗ ಆರ್ ಕಳೆದ್ರ ಮೂವತ್ತೊಂಬತ್ತು ಬರ್ತದ, ಮೂವತ್ತೊಂಬತ್ತು ಎಕ್ಸ್. ಇದಂದ್ರೆ ಜೀರೋ ಆಗಿದ್ ಗೊತ್ತ ನಿಮ್ಗ. ಇನ್ನು ಮೂವತ್ತೈದು ಇಲ್ಲಿ ದೊಡ್ಡದೈತಪ್ಪ. ಇನ್ನು ಮೂವತ್ತೈದು ಮತ್ ಎಂಟರಾಗ ಮೂವತ್ತೈದರಾಗ ಎಂಟು ಕಳೆದ್ರ ಇಪ್ಪತ್ತೇಳು ಬತ್ಪ, ಮೈನಸ್ ಇಪ್ಪತ್ತೇಳು. Therefore x is equal to ಇದು ಮೈನಸ್ ಇಪ್ಪತ್ತೇಳು ಹಂಗೆ ಬರೀರಿ. ಈ ಮೈನಸ್ ಇಪ್ಪತ್ತೊಂಬತ್ತು ಗುಣಾಕಾರ ಐತಿ ಎಕ್ಸ್ ಜೊತೆ, ಈ ಕಡೆ ಬಂದಾಗ ಭಾಗಾಕಾರ ಆಯ್ತು ಮೈನಸ್ ಇಪ್ಪತ್ತೊಂಬತ್ತು, ಮೈನಸ್ ಮೈನಸ್ ಕ್ಯಾನ್ಸಲ್ ಆಗ್ಬಿಡುತ್ತಪ್ಪ. ಇದ ಮೂರ್ ಒಂಬತ್ಲೆ ಇಪ್ಪತ್ತೇಳು, ಮೂರ್ ಒಂದ್ಲೆ ಮೂರ್ ಮೂರ್ಲೆ, ಅಂದ್ರೆ ಎಕ್ಸ್ ನ ಬೆಲೆ ಎಷ್ಟು ಬತ್ತಪ್ಪ ಇವಾಗ? ಎಕ್ಸ್ ನ ಬೆಲೆ ಒಂಬತ್ತು ಅಪಾನ್ ಹದಿಮೂರು ಬತ್ತಪ್ಪ.
ಇನ್ನೇನ್ ಮಾಡ್ರಿ, ಈ ಎಕ್ಸ್ ನ ಬೆಲೆಯನ್ನ ಯಾವ್ದಾದ್ರು ಒಂದು ಸಮೀಕರಣದಾಗ ಹಾಕ್ಬಿಡ್ರಿ. There four X ನ ಬೆಲೆಯನ್ನು ಆ ಒಂದರ ಎರಡರಲ್ಲಿ ಹಾಕ್ಬಿಡು ನಾವು, ಎರಡರಲ್ಲಿ ಆ ಇಲ್ಲಿ ಹಾಕ್ಬಿಡ್ರಿ. ಒಂದರಲ್ಲಿ ಆದೇಶಿಸಿದಾಗ ಇಲ್ಲಿ ಐತಪ್ಪ ಎಕ್ಸ್ ಮೂರು ಗುಂಡ್ಲೆ ಎಕ್ಸ್ ನ ಬೆಲೆ ಎಷ್ಟೈತಿ? ಒಂಬತ್ತು ಅಪಾನ್ ಹದಿಮೂರು ಮೈನಸ್ ಐದು ವಾಯ is equal to ನಾಲ್ಕು. ನಮಗೆ ಬೇಕಾದಂತ ಬೀಜಾಕ್ಷರ ಆಲ್ರೆಡಿ ನೆಗೆಟಿವ್ ಇರೋದ್ರಿಂದ ಅದನ್ನೇ ಹಾಕಿ ಹೋಗ್ಬಿಡ್ರಪ್ಪ. ಇದ ಮೂರೊಂಬತ್ಲೆ ಇಪ್ಪತ್ತೇಳು ಆಯ್ತು, ಇದು ಹದಿಮೂರು ಆಯ್ತು. ಈ ಮೈನಸ್ ಐದು ವೈ ಕಡೆ ತೊಗೊಂಬರಿ, ಪ್ಲಸ್ ನಾಲ್ಕನ್ನೇ ಈ ಕಡೆ ತಂದ್ಬಿಡ್ರಿ. ಈ ಕಡೆ ಬಂದಾಗ ಅದು ಮೈನಸ್ ನಾಲ್ಕು ಆಯ್ತು, ಇದು ಪ್ಲಸ್ ಐದು ವಾಯ್. ಯಾಕಂದ್ರೆ ಇದು ನಮ್ಮ ಬೀಜಾಕ್ಷರ ಯಾವಾಗ್ಲೂ ಪ್ಲಸ್ ಇರ್ಬೇಕಲ್ಲ, ಹಾಗಾಗಿನೇ ನಾ ಆ ಕಡೆ ಒಯ್ದು ಬಿಟ್ರಿ ನಾವು. ಇನ್ನ ಇದು ಒಂದು ಪೂರ್ಣಾಂಕ, ಒಂದ್ ಪೂರ್ಣಾಂಕ ಒಂದ್ ಭಿನ್ನರಾಶಿ ಹೆಂಗ್ ಬಿಡಿಸ್ಬೇಕು ಹಿಂದಿನ ಲೆಕ್ಕನಾಗ ಹೇಳಿನಿ. ಏನ್ ಮಾಡ್ತೀರಿಪ್ಪ, ಎರಡು ಛೇದ ಪದ ಸಮ ಮಾಡ್ಕೋತೀರಿ. ಇದು ಇಪ್ಪತ್ತೇಳು ಆಸ್ it is, ಇವೆರಡು ಗುಣಾಕಾರ ಮಾಡ್ರಿ, ಲಸ ತಗೊಂಡಂಗ ಆಯ್ತು ನೀವಾಗ. ಇದು ಒಂದ್ ಹದಿಮೂರ್ಲಿ ಹದಿಮೂರ್ ಆಗೈತೆ ಇದು. ಹಾಗೆ ಜಸ್ಟ್ ಇಂತಹ ಸಂದರ್ಭ ಬಂದಾಗ ಏನ್ ಮಾಡ್ರಿ, ಡೈರೆಕ್ಟ್ ಆಗಿ ಏನು ವಿಚಾರ ಮಾಡಕ್ ಹೋಗ್ಬೇಡ್ರಿ, ಎರಡು ಛೇದ ಪದ ಒಂದೇ ಇಡ್ರಿ, ಯಾವ್ದು ಛೇದ ಪದ ಇರಂಗಿಲ್ಲ ಅದಕ್ಕ ಗುಣಾಕಾರ ಮಾಡ್ಬಿಡ್ರಿ. ಹದಿಮೂರ್ ನಾಲ್ಕಲೆ ಐವತ್ತೆರಡು, ಇಲ್ಲಿ ಐದು ವಾಯ್. ಐವತ್ತೆರಡರಾಗ ಇಪ್ಪತ್ತೇಳು ಉಳ್ಕಂದ್ರ ಎಷ್ಟು ಉಳಿತು? ಮೈನಸ್ ಇಪ್ಪತ್ತೈದು ಉಳಿತಪ್ಪ ಅಪಾನ್ ಹದಿಮೂರು is equal to ಐದು ವಾಯ್. There four ಇಲ್ಲಿ ಐದು ಒಂದೈತ್ಲ, ಅದನ್ನ ಈ ಕಡೆ ತಂದ್ಬಿಟ್ರಪ್ಪ ಏನಾಗ್ತದೆ ನೋಡ್ರಿ. ಇದು ವಾಯ್ನ ಅಲ್ಲಿ ಇರ್ತದೆ, ವಾಯ್ is equal to ಎಷ್ಟೈತಿ ಈಗ ಆಲ್ರೆಡಿ ಮೈನಸ್ ಇಪ್ಪತ್ತೈದು ಅಪಾನ್ ಹದಿಮೂರು ಐತಿ. ಐದು ಗುಣಾಕಾರ ಇದ್ದದ ಭಾಗಾಕಾರ ಆಗ್ಬಿಡ್ತಪ್ಪ. ಐದು ಒಂದ್ಲೆ ಐದು ಐದ್ಲೆ ಇಪ್ಪತ್ತೈದು. There four ವಾಯ್ನ ಬೆಲೆ ಮೈನಸ್ ಐದು ಅಪಾನ್ ಹದಿಮೂರು ಬಂತು. ವಿದ್ಯಾರ್ಥಿಗಳು ನಾವು ಇವಾಗ ಬಿಡಿಸೋಣ ಮುಖ್ಯ ಪ್ರಶ್ನೆ ಒಂದರ ನಾಲ್ಕನೇ ಪ್ರಶ್ನೆ, ಒಂದನೇ ಪ್ರಶ್ನೆಯಲ್ಲಿನ ಕೊನೆಯ ಪ್ರಶ್ನೆ ಇದು. ಇಲ್ಲಿ ಏನಪ್ಪಾ ಅಂದ್ರ ಇದೊಂದ್ ಸ್ವಲ್ಪ ನೋಡ್ರಿ, ಮೂರಕ್ಕೆ ಹೋಲಿಸಿದ್ರೆ ಇದೊಂದ್ ಸ್ವಲ್ಪ ಚೇಂಜ್ ಐತಿ. ಹೆಂಗ್ ಚೇಂಜ್ ಐತಪ್ಪ ಅಂದ್ರೆ ಇಲ್ಲಿ ಎಕ್ಸ್ ನ ಸ- ಗುಣಕಗಳು ಏನದಾವು, ಭಿನ್ನರಾಶಿ ಅದಾವ. ಈ ಭಿನ್ನರಾಶಿಗಳು ಇದ್ದಾಗ ನಾವ್ ಏನ್ ಮಾಡ್ಕೋಬೇಕಪ್ಪ ಅಂದ್ರ ಸಮ ಮಾಡ್ಕೋಬೇಕಾಗೈತ್ ನೋಡ್ರಿ ಇವಾಗ. ಹೆಂಗ್ ಸಾರಿ ವಿದ್ಯಾರ್ಥಿಗಳು, ಇವಾಗ ನಮಗ ಎರಡು ಸಮೀಕರಣಗಳಲ್ಲಿ ಎಕ್ಸ್ ಅಥವಾ ವಾಯ್ ಸಮ ಮಾಡ್ಬೇಕಾಗಿತ್ತಪ್ಪ ಅಂದ್ರ ಈ ಎಕ್ಸ್ the ಸಮ ಆಗ್ಬೇಕಾಗಿತ್ತು ಅಂದ್ರ ಏನ್ ಮಾಡ್ಬೇಕು, ಇಲ್ಲಿ ಎರಡದ ಎರಡರಲ್ಲಿ ಗುಣಿಸಿದ್ರೆ ಎರಡ್ ಎರಡ್ ಕ್ಯಾನ್ಸಲ್ ಆಗಿ ಹೋಗಿಬಿಡ್ತೈತಿ. ಇಲ್ಲಿ ಏನಪ್ಪಾ ಒಂದ್ ಅಪಾನ್ ಮೂರ್ ಐತಿ, ಇಲ್ಲಿ ಒಂದ್ ಅಪಾನ್ ಮೂರ್ ಬರ್ಬೇಕಂದ್ರ ಇಲ್ಲಿ ಎರಡರಲ್ಲೇ ಭಾಗಿಸ್ಬೇಕು. ನಿಮಗೆ ಬಿಟ್ಕೊಟ್ಟಿದ್ದು ನಿಮ್ಗೆ ಯಾವ್ದು ಸುಲಭ ಆಗ್ತೈತಿ ಆ ತರ ಮಾಡ್ರಿ. ನಾನ್ ಇವಾಗ ಏನ್ ಮಾಡ್ತೇನಪ್ಪ ಅಂದ್ರ ಸಮೀಕರಣ ಒಂದಕ್ಕ, ಇದಕ್ಕ ಒಂದ್ ಅಂತ ಕರೀರಿ, ಇದಕ್ಕೆ ಎರಡ್ ಅಂತ ಕರೀರಿ. ಸಮೀಕರಣ ಒಂದಕ್ಕ ಒಂದನ್ನು ಒಂದನ್ನು ಎರಡರಿಂದ ಗುಣಿಸಿದಾಗ ಎರಡರಿಂದ ಮತ್ತು ಎರಡನ್ನು ಸಮೀಕರಣ ಎರಡನ್ನು ಒಂದರಿಂದ ಗುಣಿಸಿದಾಗ ಹಾ ನೋಡ್ರಿ, ಸಮೀಕರಣ ಒಂದ್ ಎದ್ರ ಗುಣಿಸಾತಿ ನಾನು ಎರಡರಿಂದ ಏನಾಗ್ತದೆ ನೋಡ್ರಿ, ಇದ ಎಕ್ಸ್ ಅಪಾನ್ ಎರಡು ಗುಂಡ್ಲೆ ಎರಡು ಆಗ್ಬಿಡ್ತೈತಿ, ಪ್ಲಸ್ ಎರಡು ವಾಯ್ ಅಪಾನ್ ಮೂರು, ಇದಕ್ಕೂ ಎರಡರಿಂದ ಗುಣಿಸುನು, ಮೈನಸ್ ಒಂದು ಗುಂಡ್ಲೆ ಎರಡು. ನಿಮ್ಗೆ ಬರ್ತಿದ್ರೆ ನೀವು ನೇರವಾಗಿ ಗುಣಾಕಾರ ಮಾಡಿ ಬರ್ದು ಬಿಟ್ರಿ ನಡೀತಿದೆ. ಎರಡು ಒಂದೇ ಎರಡು ಒಂದೇ ಹೋಗ್ಬಿಡ್ತು. ಆ, ಏನಾಯ್ತಪ್ಪ ಅಂದ್ರ ಎಕ್ಸ್ ಇಂಟು ಒನ್ ಅಂದ್ರ ಎಕ್ಸ್ ಬತ್ ಬರೀ ಎರಡು ಎರಡ್ಲೆ ನಾಲ್ಕು ವಾಯ್ ಅಪಾನ್ ಮೂರ್ ಆಗ್ಬಿಡ್ತು. ಇದ ಎರಡು ಒಂದ್ಲೆ ಎರಡು ಆಗ್ಬಿಡ್ತು. ಇದಕ್ ಸಮೀಕರಣ ಮೂರ್ ಅಂತ ಕರೀರಿ. ಇನ್ನು ಇಲ್ಲಿ ನೋಡ್ರಿ, ನಾ ಒಂದರ್ಲೆ ಗುಣಿಸಿನ ಅಂದ್ರೆ ಏನು ಚೇಂಜ್ ಬರಂಗಿಲ್ಲ, ಇದ್ಕಿದಂಗ ಬಂದ್ಬಿಡ್ರಿ, ಬರ್ರಿ ಇದ್ಕಿದಂಗ same x minus y by three ಇದು ಇಜ್ಕೊಟ್ಟು ಎಷ್ಟಪ್ಪ ಅಂದ್ರ ಮೂರ್ ಐತಿ. ಇನ್ನ ಎರಡುದ್ರಾಗ ಸಮ ಸಹಗುಣಕ್ಕೆ ಹೊಂದಿರ್ತಕ್ಕಂಥ ಬೀಜಾಕ್ಷರ ಯಾವ್ದಂದ್ರ ಎಕ್ಸ್. ಇಲ್ಲಿ ಒಂದೈತಿ ಸಹಗುಣಕ್ಕೆ, ಇಲ್ಲಿ ಒಂದ್. ಆದ್ರೆ ಏನಪ್ಪಾ ಅಂದ್ರ ಇದು ಪ್ಲಸ್ ಒಂದೈತಿ, ಇದು ಪ್ಲಸ್ ಒಂದೈತಿ, ಈ ಸಲ ಜೀರೋ ಆಗಂಗಿಲ್ಲ, ಅದು ಕೂಡಿಸಿದ್ರೆ ಜೀರೋ ಬರಂಗಿಲ್ಲ. ನಾವೇನ್ ಮಾಡೋಣ, ಸಮೀಕರಣ ನಾಲ್ಕನ್ ಮೂರ ಕಳೆದ್ ಬಿಡೋಣ. ಅಂದ್ರೆ ಹೆಂಗ್ ಮಾಡಪ್ಪ, ನಾಲ್ಕನ್ ಮೂರ ಕಳೆದಂದ್ರ ಇದು ಮೂರಾಗ ನಾಲ್ಕು ಕಳೆ ಮೈನಸ್ ನಾಲ್ಕು ಅಂದ್ರ ಸಮೀಕರಣ ನಾಲ್ಕರು ಎಲ್ಲಾ ಪದದ ಚಿಹ್ನೆಗಳು ಚೇಂಜ್ ಆಗ್ಬಿಡ್ತಾವಪ್ಪ. ಕಳ್ಯಾಕತ್ತೀವಿ ನಾವು ಮೈನಸ್ ಅಂದಾಗ ಇದು ನೋಡ್ರಿ ಪ್ಲಸ್ ಹೋಗಿ ಮೈನಸ್ ಆಯ್ತು, ಈಗ ಇದು ಮೈನಸ್ ಹೋಗಿ ಪ್ಲಸ್ ಆಯ್ತು, ಇದು ಪ್ಲಸ್ ಐತಿ ಮೈನಸ್ ಆಯ್ತಪ್ಪ. ಈ ಕಳೆ ಕಳೆದಾಗ ಇದು ಪ್ಲಸ್ ಒಂದು ಎಕ್ಸ್ ಮೈನಸ್ ಒಂದು ಎಕ್ಸ್ ಅಂದ್ರೆ ಜೀರೋ ಆಗ್ಬಿಡ್ತು. ಇನ್ನು ನೋಡ್ರಿ ಎರಡು ಎರಡು ಪ್ಲಸ್ ಪ್ಲಸ್ ಇದಾವ, ಚಿಹ್ನೆ ಚೇಂಜ್ ಮಾಡಿದಾನೆ ನೀವು ಪರಿಗಣಿಸ್ಬೇಕು. ಅಂದ್ರ ಇದು ಒಂದೇ ಎಷ್ಟಪ್ಪ ನೋಡ್ರಿ, ಇದ್ರ ಛೇದ ಪದಾನು ಮೂರೇ ಅದ, ಇದ್ರ ಛೇದ ಪದಾನು ಮೂರೇ ಅದ. ಹೆಂಗ್ ಕೂಡಿಸ್ಬೇಕು ನಿಮ್ಗೆ ಆಲ್ರೆಡಿ ಎರಡು ಭಿನ್ನ ರಾಶಿಗಳು ಗೊತ್ತದಾವ. ನಾಲ್ಕು ವಾಯ್ ಅಪಾನ್ ಮೂರು ಪ್ಲಸ್ ವಾಯ್ ಅಪಾನ್ ಮೂರು ಹೆಂಗ್ ಕೂಡಿಸ್ತೀರಪ್ಪ ಅಂದ್ರೆ ಇದು ನೀವು ಏಟಾಗ್ತೈತಿ ಈಗ ಸ ಛೇದ ಪದ ಒಂದೇ ಇದ್ದಾಗ ಲಸ ತೆಗಿಯೋ ಅವಶ್ಯಕತೆ ಬರಂಗಿಲ್ಲ, ಸಮಾನ ಇರ್ತೈತಿ. ನಾಲ್ಕು ವಾಯ್ ಒಳಗ್ ಒಂದ್ ವಾಯ್ ಕೂಡಿಸ್ತೀವಿ, ಐದು ವಾಯ್ ಆಗ್ಬಿಡ್ತು, ಐದು ವಾಯ. ಹಾಗಾಗಿ ಇದನ್ನ ಡೈರೆಕ್ಟ್ ಬರ್ತೀನಿ ನೋಡಪ್ಪ ನಾನು ಈಗ ಪ್ಲಸ್ ಐದು ವಾಯ್ ಬಾಗ್ಲೆ ಮೂರು, ಇನ್ ಮುಂದ ಮೈನಸ್ ಎರಡು ಮೈನಸ್ ಮೂರು, ಇದು ಎಷ್ಟಾಯ್ತಪ್ಪ ಅಂದ್ರ ಮೈನಸ್ ಐದು ಆಗ್ಬಿಡ್ತು. ದೇರ್ಫೋರ್ ನಮಗ್ ಬೇಕಾಗಿದ್ದೇನಪ್ಪ ಈಗ ವಾಯ್ನ ಬೆಲೆ ವಾಯ್ is equal, ಇದನ್ನ ಜೀರೋ ಬಿಟ್ಬಿಟ್ರಿ, ಕಡೆ ಏನೂ ಇಲ್ಲ ಲೆಕ್ಕ ಬಿಟ್ಬಿಟ್ಟು ಅದನ್ನ y is equal to minus ಐದು ಹಂಗೆ ಬರೀರಿ. ಇನ್ನು ವಾಯ್ನ ಜೊತೆ ಇರ್ತಕ್ಕಂಥ ಈ ಐದು ಅಪಾನ್ ಮೂರನ್ನ ಬಲಕ್ ತೊಂಬರ್ರಿ. ಏನಾಗ್ತಿತ್ತಪ್ಪ ಅಂದ್ರ ಅದ ಮೂರ್ ಭಾಗಾಕಾರ ಇದ್ದಿದ್ದ ಗುಣಾಕಾರ ಮ್ಯಾಲ್ ಬಂತು, ಇದು ಗುಣಾಕಾರದಾಗಿದ್ದ ಭಾಗಾಕಾರಕ್ಕೆ ಬಂದ್ಬಿಡ್ತು, ಅಂದ್ರ ವ್ಯತ್ಕ್ರಮ ಆಗ್ಬಿಡ್ತು, ವಿಲೋಮ ಬಂದ್ಬಿಡ್ತು. ಇಲ್ಲಿ ಐದು ಒಂದ್ಲೆ ಐದು ಒಂದ್ಲೆ ಹೋಗ್ಬಿಡ್ತು. There four ವಾಯ್ನ ಬೆಲೆ ಎಷ್ಟು ಬತ್ತಪ್ಪ, ಇದು ಮೈನಸ್ ಐತ್ಲ ಮೈನಸ್ ಬರೀರಿ, ಮೈನಸ್ ಮೂರ್ ಬಂದ್ಬಿಡ್ತು. ಈ ನೆಕ್ಸ್ಟ್ ಈ ವಾಯ್ನ ಬೆಲೆಯನ್ನ ಸಮೀಕರಣ ಯಾವ್ದಾದ್ರು ಒಂದ್ರ ಹಾಕ್ಬಿಡ್ರಿ, ಯಾವ ಸುಲಭ ಆಗ್ತೈತೆ ಅದು. ವಾಯ್ನ ಬೆಲೆಯನ್ನು ಎಲ್ಲಿ ಹಾಕೋಣಪ್ಪ? ಇಲ್ಲಿ ಹಾಕ್ಬಿಡೋಣ. ಒಂದನೇದ್ರ ಎರಡನೇದ್ರ ಹಾಕೋಣ. ವಾಯ್ನ ಬೆಲೆಯನ್ನು ಎರಡರಲ್ಲಿ ಆದೇಶಿಸಿದಾಗ ಪೂರ್ಣವಾಗಿ ಬರೀರಿ. ಎಕ್ಸ್ ಮೈನಸ್ ಬರೀರಿ, ವಾಯ್ನ ಬೆಲೆ ಎಷ್ಟಪ್ಪ? ಅದು ಮೈನಸ್ ಮೂರು. ಅದು ಇಲ್ಲಿ ತಪ್ಪು ಮಾಡ್ತೀರಿ ನೋಡ್ರಿ ನೀವು. ಇದು ಕೆಳಗಿನ ಮೂರು ಬರೀರಿ. ಏನ್ ತಪ್ಪು ಮಾಡ್ತೀರಿಪ್ಪ ಅಂದ್ರ ಅಲ್ಲಿ ಮೈನಸ್ ಐತೆ ತಿಳ್ಕಿಂದ ಈ ಮೈನಸ್ ಬರೆಯಂಗಿಲ್ಲ, ಅದು ತಪ್ಪಾಗ್ತೈತಪ್ಪ, ಬರೀಬೇಕು ನೀವು ಅದನ್ನ. ಮೈನಸ್ ಮೂರು. ಮುಂದ ಆರ್ ಎಚ್ ಎಸ್ ನಾಗ ಏನೈತಿ? ಮೂರ್ ಐತಿ. ಇವೆಲ್ಲ ಸಣ್ಣ ಸಣ್ಣ ತಪ್ಪುಗಳು ನಿಮ್ ಏನ್ ಮಾಡ್ತಪ್ಪ, ಅಂಕಗಳನ್ನ ಕಡಿತಗೊಳಿಸಕ್ ಕಾರಣ ಆಗ್ತಾವ. ಈ ಮೈನಸ್ ಈ ಮೈನಸ್ ಏನಾಯ್ತಪ್ಪ ಅಂದ್ರ ಪ್ಲಸ್ ಆಗ್ಬಿಡ್ತು. ಮೂರ್ ಒಂದ್ಲೆ ಇಲ್ಲೇ ತಗೊಂಡ್ಬಿಡ್ರಿ. ನೋಡಪ್ಪ, ಇಂಥ ಸಣ್ಣ ಸಣ್ಣ ತಪ್ಪುಗಳು ನಿಮ್ಮ ಅಂಕಗಳನ್ನ ಕಡಿಮೆ ಮಾಡ್ತಾವ. ಮೂರ್ ಒಂದ್ಲೆ ಮೂರ್ ಒಂದ್ಲೆ ಹೋಗ್ಬಿಡ್ತಪ್ಪ. There four ಉಳಿತೇನಪ್ಪ ಈಗ? ಮೈನಸ್ ಮೈನಸ್ ನೋಡ್ರಿ ಪ್ಲಸ್ ಆಯ್ತು, ಮುಂದ ಒಂದದ. Therefore x is equal to ಈ ಪ್ಲಸ್ ಒಂದ್ ಈ ಕಡೆ ತೊಗೊಂಬಂದ್ಬಿಡ್ರಿ, ಮೂರು ಮೈನಸ್ ಒಂದ್ ಆಗ್ಬಿಡ್ತು. There four X ನ ಬೆಲೆ ಮೂರಾಗ ಒಂದ್ ಕಳೆದ್ರ ಎರಡು ಉಳಿತು. ಓಕೆ ವಿದ್ಯಾರ್ಥಿಗಳು, ಇಷ್ಟು ಮಾಡಿದ್ರ ಇದು ಒಂದೇ ಆ ಮುಖ್ಯ ಪ್ರಶ್ನೆಯಲ್ಲಿ ಎಲ್ಲ ನಾಲ್ಕು ಪ್ರಶ್ನೆಗಳು ಯಾವ ವಿಧಾನದಿಂದ? ವರ್ಜಿಸುವ ವಿಧಾನದಿಂದ ಮುಗಿದು. ಇನ್ನ ಇದು ಕ್ವಶನ್ ಒಂದೇದ್ ಮುಗಿಲಿಲ್ಪ. ಇದನ್ನ ಏನ್ ಹೇಳ್ಯಾರ ಅವ್ರ? ಆದೇಶ ವಿಧಾನದಿಂದ ಕೂಡ ಬಿಡಿಸ್ರಿ ಅಂತ ಹೇಳ್ಯಾರ. ನಾ ಆಲ್ರೆಡಿ ಅಭ್ಯಾಸ ಮೂರ್ ಪಾಯಿಂಟ್ ಎರಡರಾಗ ಈ ಎಲ್ಲಾ ಅಲ್ಲಿ ಎಲ್ಲಾ ಪ್ರಶ್ನೆಗಳನ್ನ ಆದೇಶ ವಿಧಾನದಿಂದೇ ಬಿಡಿಸಿನಿ. ಹಾಗಾಗಿ ನೀವು ಈ ಹೆಚ್ಚುವರಿ ನಾಲ್ಕು ಪ್ರಶ್ನೆಗಳನ್ನ ಆದೇಶ ವಿಧಾನದಿಂದ ಪ್ರಾಕ್ಟೀಸ್ ಮಾಡಿಪ್ಪ, ಆದೇಶ ವಿಧಾನ ಕೂಡ ಪರ್ಫೆಕ್ಟ್ ಆಗ್ತದೆ. ಇಲ್ಲ ನಿಮ್ಗೆ ಇವು ಕೂಡ ಡೌಟ್ ಇದ್ರ ಕಮೆಂಟ್ ಮಾಡ್ರಿ, ನಾ ಈ ನಾಲ್ಕು ಪ್ರಶ್ನೆಗಳನ್ನು ಕೂಡ ಏನಪ್ಪ ಅಂದ್ರೆ ನಿಮಗ ಆದೇಶ ವಿಧಾನದಿಂದ ಬಿಡಿಸ್ತೀನಿ. ವಿದ್ಯಾರ್ಥಿಗಳು, ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾನು ಏನ್ ಮಾಡ್ತೇನಪ್ಪ ಅಂದ್ರ ಇದರ ಮುಂದಿನ ಭಾಗ ಅವು ಏನಪ್ಪಾ ಅಂದ್ರೆ ಲಾಂಗ್ ಕ್ವಶನ್ಸ್ ಅದಾವು, ಮೂರು ಮತ್ತು ನಾಲ್ಕು ಅಂಕಕ್ಕೆ ಬರ್ತಕ್ಕಂತ ಇಂಪಾರ್ಟೆಂಟ್ ಪ್ರಾಬ್ಲಮ್ ಅದಾವಪ್ಪ, ಫಿಕ್ಸ್ ಬರಬೇಕಾ ಪ್ರಾಬ್ಲಮ್ಸ್ ಅಂತ ಪ್ರಾಬ್ಲಮ್ಸ್ ಅದಾವು, ಅವತ್ತನ್ನ ಬಿಡಿಸ್ನು. ಅದನ್ನ ನೋಡಾಕ ನೀವ್ ಏನ್ ಮಾಡ್ರಿಪ್ಪ ಅಂದ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡಿ ಮತ್ತು ನಿಮ್ ಗೆಳೆಯರಿಗೆ ಶೇರ್ ಮಾಡಿ. ಧನ್ಯವಾದಗಳು ವಿದ್ಯಾರ್ಥಿಗಳು.